ನಮಸ್ಕಾರ ಟೆಕ್ ಪ್ರಿಯರೇ, welcome to our channel Jnana in Tantrajnana. ಎಲ್ಲರಿಗೂ ನಮ್ಮ ಟೆಕ್ ನ್ಯೂಸ್ ಎಪಿಸೋಡ್ ಟೂಗೆ ಸ್ವಾಗತ. ಇವತ್ತು ನಾವು ತಿಳಿದುಕೊಳ್ಳೋಣ ಜಗತ್ತಿನಾದ್ಯಂತದ ತಂತ್ರಜ್ಞಾನದ ಅಪ್ಡೇಟ್ಗಳನ್ನು. ಬನ್ನಿ ಹಾಗಾದರೆ ಇನ್ನು ವಿಡಿಯೋ ತಡ ಮಾಡದೆ ಶುರು ಮಾಡೋಣ. ಮೊದಲನೇ tech update, OnePlus thirteen S stronger, smarter, smaller ಎಂಬ ಟ್ಯಾಗ್ಲೈನ್ ಇಟ್ಟುಕೊಂಡು ಆಫಿಷಿಯಲ್ ಆಗಿ ಇಂಡಿಯಾ ಮಾರ್ಕೆಟ್ಗೆ ಜೂನ್ ಫಿಫ್ತ್ ಟ್ವೆಂಟಿ ಟ್ವೆಂಟಿ ಫೈವ್ಗೆ ಆಗಮಿಸಲಿದೆ. ಇದು ಒನ್ ಪ್ಲಸ್ ಕಂಪನಿಯ ಫಸ್ಟ್ ಕಾಂಪ್ಯಾಕ್ಟ್ ಫ್ಲಾಗ್ಶಿಪ್ ಸ್ಮಾರ್ಟ್ಫೋನ್ ಆಗಿದೆ. ಹೊಸ ಫೀಚರ್ ಅಂದ್ರೆ ಅಲರ್ಟ್ ಸ್ಲೈಡರ್ ಹೋಗಿ ಪ್ಲಸ್ ಕೀ ಬಂದಿದೆ. ಇದು ನಿಮಗೆ customizable functions, enhancing user interaction and accessibility offer ಮಾಡುತ್ತದೆ. ಈ ಸ್ಮಾರ್ಟ್ಫೋನ್ ನಲ್ಲಿ ನಿಮಗೆ Snapdragon eight Elite processor up to one twenty eight G B RAM ಇದೆ. ಇದರಿಂದ gaming, editing and multi tasking super ಆಗಿ ಮಾಡಬಹುದು. ಹಾಗೆ dual fifty M P rear camera ಇದೆ. Six two six zero M H battery ಕೂಡ ಇದೆ. ಇದರ price forty nine thousand triple nine Indian ಮಾರ್ಕೆಟ್ಗೆ ಆಗಬಹುದಾಗಿದೆ. ಮುಂದಿನ ಟೆಕ್ ಅಪ್ಡೇಟ್ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. Ray-Ban Meta A I smart glasses Titan I plus ಭಾರತದಲ್ಲಿ ಈ ಗ್ಲಾಸಸ್ ಅನ್ನ ಪರಿಚಯಿಸಿದೆ. ಜೊತೆಗೆ ಇದರಲ್ಲಿ ಮೆಟಾನ ಕಟಿಂಗ್ ಎಡ್ಜ್ ಎ I ತಂತ್ರಜ್ಞಾನ ಕೂಡ ಇದೆ. ಈ ಸ್ಮಾರ್ಟ್ ಗ್ಲಾಸ್ ಅಲ್ಲಿ ನಿಮಗೆ H D camera, capture button, open ear speakers, touch pad, power switch ಅಳವಡಿಸಲಾಗಿದೆ. ಈ ಸ್ಮಾರ್ಟ್ ಗ್ಲಾಸಸ್ ನಿಮಗೆ translate live feature, ask anything, learn something, discover recipes ಅಂತಹ ಮುಂತಾದ ಫೀಚರ್ಸ್ ಅನ್ನು ಕೊಡುತ್ತದೆ. ಅಂದರೆ ನಿಮಗೆ ನಿಮ್ಮ ಭಾಷೆಯಲ್ಲೇ ಟ್ರಾನ್ಸ್ಲೇಟ್ ಮಾಡೋದಾಗಬಹುದು, ನೀವು ಯಾವುದಾದರೂ ಆಬ್ಜೆಕ್ಟ್ ಅನ್ನು ಸ್ಕ್ಯಾನ್ ಮಾಡಿ ಅದರ ಬಗ್ಗೆ ತಿಳಿದುಕೊಳ್ಳಬಹುದಾಗಬಹುದು, ಅದರ ಬಗ್ಗೆ ಕಲಿಯೋದಾಗಬಹುದು, ಈ ಸ್ಮಾರ್ಟ್ ಗ್ಲಾಸಸ್ ಇಂದ ನೀವು ಮಾಡಬಹುದು. ಹಾಗೆ hands free video recording, take high quality photos and upload directly to Instagram. ನೀವು ಹೈ ಕ್ವಾಲಿಟಿ ಫೋಟೋ ಮತ್ತೆ ವಿಡಿಯೋ ಕೂಡ ಮಾಡಬಹುದು. ಹಾಗೆ ಡೈರೆಕ್ಟ್ ಆಗಿ ಇನ್ಸ್ಟಾಗ್ರಾಮ್ ಅಲ್ಲಿನೇ ಪೋಸ್ಟ್ ಮಾಡಬಹುದು. ಈ ರೀತಿಯ ಫೀಚರ್ಸ್ ಅನ್ನು ಈ ಸ್ಮಾರ್ಟ್ ಗ್ಲಾಸಸ್ ಅಲ್ಲಿ ಅಳವಡಿಸಲಾಗಿದೆ. ಈ ಸ್ಮಾರ್ಟ್ ಗ್ಲಾಸಸ್ ನ ಇಂಡಿಯನ್ ಪ್ರೈಸ್ ಬಂದ್ಬಿಟ್ಟು twenty nine thousand nine hundred to thirty two thousand one hundred ಆಗಿದೆ. ಮುಂದಿನ ಟೆಕ್ ಅಪ್ಡೇಟ್ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಓಪನ್ ಎ I ತನ್ನ ಎರಡು ಹೊಸ ವರ್ಷ ಎ I ವರ್ಷನ್ಗಳನ್ನು ಇದೇ ಮೇ ತಿಂಗಳು ರಿಲೀಸ್ ಮಾಡಿದೆ. ಒಂದು ಮೆಡಿಕಲ್ ಫೀಲ್ಡ್ಗೆ openai healthbench, ಇನ್ನೊಂದು ಟೆಕ್ನಿಕಲ್ ಫೀಲ್ಡ್ಗೆ openai codex. ಮೊದಲು openai healthbench ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಎ I ಈಗಾಗಲೇ ನಿಮ್ಮ ಫೋನ್ನಲ್ಲಿ, ಟಿವಿನಲ್ಲಿ, ಹಾಗೆ ಲ್ಯಾಪ್ಟಾಪ್ ಅಲ್ಲಿ ಕೂಡ ಇದೆ. ಆದರೆ ಈಗ ಇದು ಆಸ್ಪತ್ರೆಗಳಿಗೂ ಕೂಡ ಬರ್ತಾ ಇದೆ. ಹೌದು, ಓಪನ್ ಎ I ಈಗ ಹೆಲ್ತ್ ಬೆಂಚ್ ಅನ್ನು ಹೊಸ ಹೆಲ್ತ್ ಎ I framework ಅನ್ನು ಪರಿಚಯಿಸಿದೆ. ಇದೇ ಮೇ ಟ್ವೆಲ್ತ್ ಅಂದು ರಿಲೀಸ್ ಕೂಡ ಮಾಡಿದೆ. ಹೆಲ್ತ್ ಬೆಂಚ್ ಅಂದ್ರೆ ಓಪನ್ ಎ I research ಮಾಡ್ತಿರುವ ಒಂದು ಪವರ್ಫುಲ್ ಟೂಲ್ ಸೆಟ್. ಇದು ಆರೋಗ್ಯದ ವರ್ಲ್ಡ್ ಮಟ್ಟದ ಡೇಟಾವನ್ನು ಉಪಯೋಗಿಸಿ ಎ I ಅನ್ನು ಟ್ರೈನ್ ಮಾಡೋದಾಗಿದೆ. ಹೀಗೆ ಟ್ರೈನ್ ಮಾಡಿರೋ ಆ ಎ I ನಿಮಗೆ ಬ್ಲಡ್ ರಿಪೋರ್ಟ್ ಡೇಟಾ ಅನಲೈಸ್ ಮಾಡೋದು, M R I scan explain ಮಾಡೋದು, ಹೆಲ್ತ್ ರೆಕಾರ್ಡ್ ಸಮರೈಸ್ ಮಾಡೋದು, ಮೆಡಿಕೇಶನ್ ಎರರ್ ತಡೆಯಲು ಸಹಾಯಕಾರಿಯಾಗಿದೆ. ಇದು ಮುಂದೆ ಹೇಗೆ ನಮಗೆ ಅನುಕೂಲವಾಗುತ್ತದೆ ಎಂದು ನಾವು ಕಾದು ನೋಡಬೇಕಾಗಿದೆ.
ಈಗ ನಾವು ಓಪನ್ ಎ ಐನ codex ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. Codex ಅನ್ನೋದು open A I company develop ಮಾಡಿರೋ ಒಂದು ಅಸಾಧಾರಣ ಎ I model ಆಗಿದೆ. ಇದು ನಿಮ್ಮ ಇಂಗ್ಲಿಷ್ ಇನ್ಸ್ಟ್ರಕ್ಷನ್ ಬಳಸಿ ಕೋಡ್ ಆಗಿ ಬರೆಯುವ ಕ್ಷಮತೆಯನ್ನು ಹೊಂದಿದೆ. ಇದು ನಿಮ್ಮ ಇಂಗ್ಲಿಷ್ ಇನ್ಸ್ಟ್ರಕ್ಷನ್ಸ್ ಅನ್ನು ಪೈಥಾನ್ ಅಥವಾ ಜಾವಾ ಸ್ಕ್ರಿಪ್ಟ್ ಆಗಿ ಕನ್ವರ್ಟ್ ಮಾಡುತ್ತದೆ. ಇದನ್ನು open A I May sixteenth release ಮಾಡಿದೆ. ಈ ಟೂಲ್ ನಿಮಗೆ ಕೋಡ್ ಬರೆಯಲು ಸಹಾಯ ಮಾಡುತ್ತದೆ, ನಿಮಗೆ ಕೋಡ್ ಎಕ್ಸ್ಪ್ಲೇನ್ ಮಾಡುತ್ತದೆ, ಕೋಡ್ನಲ್ಲಿನ ಎರರ್ಸ್ ಅನ್ನು ತೋರಿಸುತ್ತದೆ, ಹಾಗೆಯೇ ಟೆಸ್ಟ್ ಕೇಸಸ್ ಕೂಡ ಸಜೆಸ್ಟ್ ಮಾಡುತ್ತದೆ. Codex ನೀವು ಇಂಟಿಗ್ರೇಟ್ ಮಾಡಬಹುದಾಗಿದೆ ಗಿಟ್ ಹಬ್ ಕೋ ಪೈಲಟ್ ಒಂದಿಗೆ. ನೀವು already chat G P T pro user ಆಗಿದ್ದರೆ ಈ ಫೀಚರ್ ನಿಮಗೆ ಆಲ್ರೆಡಿ ಚಾಟ್ ಜಿ ಪಿ ಟಿ ಜೊತೆಗೆ ಅವೈಲೇಬಲ್ ಇದೆ. ಇದೊಂದು I T ಫೀಲ್ಡ್ನಲ್ಲೇ ಗೇಮ್ ಚೇಂಜರ್ ಆಗಿ ಬದಲಾವಣೆ ತರಲಿದೆ.
ಮುಂದಿನ tech update, NotebookLM app. Google ತನ್ನ notebook L M ಎಂಬ ಎ I ಆಧಾರಿತ ನೋಟ್ಸ್ ಆರ್ ರಿಸರ್ಚ್ ಅಸಿಸ್ಟೆಂಟ್ application ಅನ್ನು ಈಗ ಆಂಡ್ರಾಯ್ಡ್ ಅಂಡ್ I O S ಪ್ಲಾಟ್ಫಾರ್ಮ್ಗಳಿಗೆ ಅಧಿಕೃತವಾಗಿ ಲಾಂಚ್ ಮಾಡಿದೆ. ಮೊದಲಿಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಡೆಸ್ಕ್ಟಾಪ್ನಲ್ಲಿ ಲಭ್ಯವಿದ್ದ ಈ ಸೇವೆ ಈಗ ಮೊಬೈಲ್ ಬಳಕೆದಾರರಿಗೂ ಉಪಯುಕ್ತವಾಗಿದೆ. ಈ ಅಪ್ಲಿಕೇಶನ್ನ ಫೀಚರ್ಸ್ ಏನಪ್ಪಾ ಅಂದ್ರೆ ಎ I summarisation. ನೀವು P D F, Google Docs and website or YouTube ಟ್ರಾನ್ಸ್ಕ್ರಿಪ್ಟ್ಗಳನ್ನು upload ಮಾಡಿದ್ರೆ notebook L M ಅದರ ಸರಳ ಸಾರಾಂಶವನ್ನು ತಯಾರಿಸುತ್ತದೆ. ಇದರಿಂದ ನೀವು ಆಡಿಯೋ ಓವರ್ ವ್ಯೂ ಕೂಡ ಮಾಡಬಹುದಾಗಿದೆ. ನಿಮ್ಮ ನೋಟ್ಗಳನ್ನು ಪಾಡ್ಕಾಸ್ಟ್ ಶೈಲಿಯ ಆಡಿಯೋಗಳಾಗಿ ಕೇಳಬಹುದು. ನಿಮಗೆ ಓದ ಓದಲು ಟೈಮ್ ಇಲ್ಲದಾಗ ಕ್ಯೂ ಎನ್ ಎ ಕೂಡ ಆಫ್ಲೈನ್ ಅಲ್ಲೇ ಮಾಡಬಹುದಾಗಿದೆ. ಸೊ ಇದೊಂದು ಉತ್ತಮವಾದ ಆ್ಯಪ್ ಆಗಿದೆ ಫಾರ್ ಸ್ಟೂಡೆಂಟ್ಸ್ ಆಗಿರಬಹುದು, ಫಾರ್ ಸ್ಕ್ರಿಪ್ಟ್ ರೈಟರ್ಸ್, ಎಲ್ಲರಿಗೂ ತುಂಬಾ ಅನುಕೂಲಕರವಾದ ಆ್ಯಪ್ ಇದಾಗಿದೆ. ಪ್ಲೀಸ್ ಒಂದು ಸರಿ ಈ ಅಪ್ಲಿಕೇಶನ್ ಅನ್ನು ಟ್ರೈ ಮಾಡಿ ನಿಮ್ಮ ಅನುಭವವನ್ನು ತಿಳಿಸಿ.
ಇವಿಷ್ಟು ಎಪಿಸೋಡ್ ಟು ಟೆಕ್ ನ್ಯೂಸ್ನ ಟಾಪ್ ಅಪ್ಡೇಟ್ಗಳಾಗಿವೆ. ಈ ವಿಡಿಯೋ ಸಿರೀಸ್ನಲ್ಲಿ ನಾವು ಇನ್ನಷ್ಟು ಜಗತ್ತಿನಾದ್ಯಂತ ನಡೆಯುವ ಟೆಕ್ ಅಪ್ಡೇಟ್ಗಳ ಬಗ್ಗೆ ತಿಳಿಸಲು ಉತ್ಸುಕರಾಗಿದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ವಿಡಿಯೋನ ಲೈಕ್ ಮಾಡಿ. Thanks for watching the video. ಧನ್ಯವಾದಗಳು.